ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ತೆ. ಪ್ರತಿಯೊಬ್ಬರಿಗೂ ಎಕ್ಸ್ಟ್ರಾ ಅಮೌಂಟ್ನ ಸಂಪಾದನೆ ಮಾಡಬೇಕನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಆದರೆ ದಾರಿ ಅಷ್ಟು ಸುಗಮ ಅಲ್ಲ. ಯಾಕಂದರೆ ಎಕ್ಸ್ಟ್ರಾ ಹಣ ಸಂಪಾದನೆ ಮಾಡಬೇಕು ಅಂದರೆ ಬಿಸ್ನೆಸ್ ಮಾಡಬೇಕು. ಬಿಸ್ನೆಸ್ ಮಾಡಬೇಕಾದ್ರೆ ತುಂಬ ಹಣ ಬೇಕು, ನಿಮಗೆ ಗೊತ್ತೇ ಇದೆ. ಬಿಸ್ನೆಸ್ ಬಗ್ಗೆ ಸ್ಕಿಲ್ ಇರಬೇಕು. ಆದರೆ ಸುಲಭವಾದ ದಾರಿ, ಸುಲಭ ಅಂದರೆ ಹಣ ಬಂಡವಾಳ ಇಲ್ಲದೇ ಸ್ವಲ್ಪ ಶ್ರಮ ಹಾಕಿ ಸಂಪಾದಿಸುವಂಥ ದಾರಿನೇ ನೆಟ್ವರ್ಕ್ ಮಾರ್ಕೆಟಿಂಗ್. ಅಂಥ ಆಪರ್ಚುನಿಟಿ ಕಾಯ್ತಾ ಇರುವಂಥವ್ರಿಗೆ ಈ ಒಂದು ಅದ್ಭುತವಾದ ಆಪರ್ಚುನಿಟಿ ನಮ್ಮ ಮುಂದೆ ಬಂದಿದೆ. ಅದು ಯಾವುದಂದರೆ golden business opportunity, Mobiteq Pay ಅಂದ್ಬಿಟ್ಟು. ಸೊ Mobiteq Pay ಏನು ನಿಮ್ಗೆ ಸಣ್ಣದಾಗಿ ವಿವರ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಗೂಗಲ್ ಪೇ, ಫೋನ್ಪೇನ ಯೂಸ್ ಮಾಡ್ತಾ ಇದ್ದೀರಾ. ಸೊ ಅದೇ ಥರ ಇದು ಒಂದು Indian application. PhonePe, Google Pay foreign application, ಇದು ಇಂಡಿಯಾದ ಅಪ್ಲಿಕೇಶನ್. ಕೆಲವರಿಗೆ ತಕ್ಷಣ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಅಪ್ಲಿಕೇಶನು ಸರ್ಕಾರದ್ದ ಅಂತ. ಯಾವುದೇ ಅಪ್ಲಿಕೇಶನ್ಗಳಾಗಲಿ, ಯಾವುದೇ ಸರ್ವೀಸ್ ಆಗಲಿ, ಪ್ರತಿಯೊಂದನ್ನು ಸರ್ಕಾರ ಮಾಡೋದಿಲ್ಲ. ಉದಾಹರಣೆಗೆ ನಿಮಗೆ ಒಂದು ATM card ಬಗ್ಗೆ ಹೇಳ್ತೀನಿ. ಸ್ವಲ್ಪ ದಿನಗಳ ಹಿಂದಿನವರೆಗೂ ಬ್ಯಾಂಕ್ ಹೋಗಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೂ ATMಗಳನ್ನ ಮಾಸ್ಟ್ರೋ ಕಾರ್ಡ್, ಮ್ಯಾಸ್ಟ್ರೋ ಕಾರ್ಡ್ ಅಥವಾ ವೀಸಾ ಕಾರ್ಡ್ಗಳನ್ನು ಮಾತ್ರ ಕೊಡ್ತಾಯಿದ್ರು. ಈ ಮೂರೂ ಕಂಪ್ನಿಗಳು ಹೊರದೇಶದವು, ಫಾರಿನ್ನದು. ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ATMಗಳು ರೂಪೇ ATM ಕಾರ್ಡ್ಗಳನ್ನು ಕೊಡ್ತಾಯಿದ್ದಾರೆ. ಹೌದಾ ಸ್ನೇಹಿತರೆ? ಸೊ ರೂಪೇ ಇಂಡಿಯಾದ್ದು, ಆ ರೂಪೇ ಗೌರ್ಮೆಂಟ್ದ? ಖಂಡಿತ ಇಲ್ಲ, ಅದು ಒಂದು ಪ್ರೈವೇಟ್ ಕಂಪ್ನಿನೇ. ವೀಸಾ ಕಂಪನಿ ಏನು ಮಾಡ್ತಾಯಿತ್ತು ಆ ಥರದ ಒಂದು ಸಿಸ್ಟಮ್ನ ಇಂಡಿಯನ್ ಕಂಪ್ನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೆ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾಯಿದೆ. ಅದೇ ರೀತಿ ಈ ಅಪ್ಲಿಕೇಶನ್ ಕೂಡ ಗೂಗಲ್ ಪೇ ಮತ್ತು ಫೋನ್ಪೇಗೆ ಈಕ್ವಲ್ ಆಗಿ ಬರ್ತಾಯಿದೆ. ಗೂಗಲ್ ಪೇ, ಫೋನ್ಪೇನ ಕಡಿಮೆ ಮಾಡ್ತಾ ಇದನ್ನು ಹೆಚ್ಚು ಮಾಡ್ತಾ ಇದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ ಸಿಸ್ಟಮ್. ಈಗ ತಮಗೆ ಕಂಪನಿ ಪ್ರೊಫೈಲ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮೊಬಿಟೆಕ್ ಪೇಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಎಲ್ಲ ಥರದ ಡಿಜಿಟಲ್ ಮಾರ್ಕೆಟಿಂಗ್ ಪ್ಲಾಟ್ಫಾರಮು, ಎಲ್ಲ ಥರದ ಡಿಜಿಟಲ್ ಸೇಲ್ಸು ಮತ್ತು ರೀಚಾರ್ಜು, ಆನ್ಲೈನಲ್ಲಿ ಏನೇನು ಮಾಡ್ಬೋದಾದಂಥ ಎಲ್ಲ ಆ್ಯಕ್ಟಿವಿಟಿನ ಆ್ಯಡ್ ಮಾಡ್ತಾ ಒಂದೊಂದೇ ಆ್ಯಕ್ಟಿವ್ ಮಾಡ್ತಾ ಹೋಗ್ತಾ ಇದೆ. ಸೊ ಇದರಿಂದ ನೀವು ನಿಮ್ಮ ಡ್ರೀಮ್ಗಳನ್ನ ಫುಲ್ಫಿಲ್ ಮಾಡ್ಕೋಬೋದು, ಅಷ್ಟು ಹಣನ ಇಲ್ಲಿ ಸಂಪಾದನೆ ಮಾಡುವುದು. ಕಂಪನಿಯ ಪ್ರೊಫೈಲೇ ನಿಮಗೆ ಒಂದು ಸಕ್ಸಸ್ಫುಲ್ ಲೈಫನ್ನು ಕೊಡುವ ಉದ್ದೇಶ ಆಗಿದೆ. ಸ್ನೇಹಿತರೆ, ಇನ್ನು ಕಂಪನಿಯ ಮಿಷನ್ ವಿಷನ್ ಬಗ್ಗೆ ಹೇಳಬೇಕು ಅಂದರೆ, ಬರುವ 3 ವರ್ಷಗಳಲ್ಲಿ 200 ಮಿಲಿಯನ್ ಜನರನ್ನು ಸೇರಿಸೋ ಉದ್ದೇಶ ಹೊಂದಿದೆ. 200 ಮಿಲಿಯನ್ ಅಂದರೆ 20 ಕೋಟಿ. 20 ಕೋಟಿಯಲ್ಲಿ ನಿಮ್ಮ ಟೀಮ್ ಎಷ್ಟು ಇರುತ್ತೋ ನೋಡ್ಕೊಳ್ಳಿ. ನಾವೆಲ್ಲ ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದೀವಿ. ನಿಮ್ಮ ಟೀಮ್ ಎಷ್ಟು ಬರುತ್ತೋ ನೀವು ಸಂಪಾದನೆ ಅಷ್ಟೇ ಮಾಡ್ಬೋದು. ಜೊತೆಗೆ ಒಂದು ಕ್ವಾಲಿಟಿ ಸರ್ವಿಸ್ ಕೊಟ್ಟು ಜನರಿಗೆ ತೃಪ್ತಿಪಡಿಸಿ ಹಣನ ಅರ್ನ್ ಮಾಡೋ ಒಂದು ವಿಷನ್ನ ಈ ಕಂಪ್ನಿ ಇಟ್ಕೊಂಡಿದೆ ಸ್ನೇಹಿತರೆ. ಇನ್ನು ಕಂಪ್ನಿಯ ಲೀಗ್ಯಾಲಿಟಿ ಬಗ್ಗೆ ಬಂದರೆ, ಇದು ರಿಜಿಸ್ಟ್ರೇಷನ್ದು ಸರ್ಟಿಫಿಕೇಟು ಮತ್ತು ಪಾನ್ ಕಾರ್ಡ್ ಸರ್ಟಿಫಿಕೇಟು. ಮೊದಲೇ ತಿಳಿಸಿದ ಹಾಗೆ ಮೊಬಿಟೆಕ್ ಪೇನಲ್ಲಿ ಹಲವಾರು ಸರ್ವಿಸ್ಗಳಿವೆ.
ಸೊ ಎಲ್ಲ ಡಿಜಿಟಲ್ ಸರ್ವಿಸ್ಗಳು ಸಿಗುತ್ತೆ. Life time royalty without any condition, user friendly digital service, ಈ ರೀತಿ ತುಂಬ ಇವೆ. ಒಂದೊಂದೇ ನಿಮಗೆ ವಿವರಿಸ್ತಾ ಹೋಗ್ತಾ ಇದ್ದಾಗ ಅರ್ಥ ಆಗುತ್ತೆ. ಸೊ ಕಂಪ್ನಿಗೆ ಏನೇನು ಟೈಅಪ್ ಆಗಿದೆ, ಎಲ್ಲ ಮೊಬೈಲ್ ಕಂಪ್ನಿಗಳು ಟೈಅಪ್ ಆಗಿವೆ. ಏರ್ಟೆಲ್, ಐಡಿಯಾ, BSNL, Jio ಎಲ್ಲವೂ ಆಗಿದೆ. ಮತ್ತು ಮೈಕ್ರೋಲೋನ್ಸ್ ಕಂಪ್ನಿಗಳು ಅಟ್ಯಾಚ್ ಆಗಿದೆ. ಫಾಸ್ಟ್ಯಾಗ್ ಕೂಡ ಅಟ್ಯಾಚ್ ಆಗಿದೆ. ಇ ಕಾಮರ್ಸ್ ಇದೆ, ಮೂವಿ ಟಿಕೆಟ್ಗಳನ್ನ ಬುಕ್ ಮಾಡ್ಬೋದು,
ಯುಟಿಲಿಟಿ ಮತ್ತು ಬಿಲ್ ಪೇಮೆಂಟ್ ಕೂಡ ಮಾಡಬಹುದು.
ಈ ಕಂಪನಿಗೆ ನೀವು ಫ್ರೀಯಾಗಿ ಜಾಯಿನ್ ಆಗ್ಬೋದು. ಫ್ರೀಯಾಗಿ ಜಾಯಿನ್ ಆಗಿ ಇದರಲ್ಲಿರೋ ಎಲ್ಲ ಸರ್ವಿಸ್ಗಳನ್ನ ನೀವು ಯೂಸ್ ಮಾಡ್ಕೋಬೋದು. ಒಂದು ಸರ್ವಿಸನ್ನು ನೀವು ಯೂಸ್ ಮಾಡಿಕೊಂಡು ಅದರಲ್ಲಿ ಬರೋವಂಥ ಪ್ರಾಫಿಟ್ಗಳನ್ನ ತೊಗೋಬೋದು. ಏನು ಪ್ರಾಫಿಟು? ನೀವು ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಕ್ಯಾಶ್ ಬ್ಯಾಕ್ ಬರುತ್ತೆ, DTH recharge ಮಾಡಿದ್ರೆ ಕ್ಯಾಶ್ ಬ್ಯಾಕ್ ಬರುತ್ತೆ, ಎಲೆಕ್ಟ್ರಿಕ್ ಬಿಲ್ ಕಟ್ಟಿದ್ರೆ ಕ್ಯಾಶ್ ಬ್ಯಾಕ್ ಬರುತ್ತೆ, ಗ್ಯಾಸ್ ಬುಕ್ ಮಾಡಿದ್ರೆ ಕ್ಯಾಶ್ ಬ್ಯಾಕ್ ಬರುತ್ತೆ. ಈ ರೀತಿ ನೀವು ಸರ್ವಿಸ್ನ ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದುವರೆಗೂ ಗೂಗಲ್ ಪೇ, ಫೋನ್ಪೇಯಲ್ಲಿ ನೀವು ಮೊಬೈಲ್ ರೀಚಾರ್ಜ್ ಮಾಡಿರ್ಬೋದು. ಅದರಲ್ಲಿ ನಿಮಗಿನ್ ಏನು ರೀಚಾರ್ಜ್ ಮಾಡಬೇಕಾದ ಅಮೌಂಟ್ಗಿಂತ ಎಕ್ಸ್ಟ್ರಾ ಕಟ್ಟಾಗುತ್ತೆ ಹೊರತು ನಿಮಗೆ ಕ್ಯಾಶ್ ಬ್ಯಾಕ್ ಅಂತೂ ಬರಲ್ಲ. ಇದರಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ. ನೀವು ನಾನೊಬ್ಬನೇ ಯೂಸ್ ಮಾಡ್ಕೋತೀನಿ ತೊಗೊಳ್ತೀನಿ ಅಂದರೆ ಫ್ರೀಯಾಗಿ ತೊಗೊಳ್ಳಿ. ನಿಮಗೆ ಇದ್ರ ಬಗ್ಗೆ ಯಾರು ಹೇಳಿರ್ತಾರೋ ಅವ್ರ ಕಡೆಯಿಂದ ID create ಮಾಡ್ಕೊಳ್ಳಿ, ನೀವು ಫ್ರೀಯಾಗಿ ಯೂಸ್ ಮಾಡಿ. ಬಟ್ ನಾವಿಲ್ಲಿ ಬಂದಿರೋದು ಹಣ ಮಾಡೋಕ್ಕೋಸ್ಕರ. ಸೊ ಹಣ ಮಾಡಬೇಕು ಅಂದರೆ ನಾವು ಇಲ್ಲಿ ಟೀಮ್ ಕಟ್ಟಬೇಕಾಗುತ್ತೆ. ಟೀಮ್ ಕಟ್ಟೋಕೆ ಮುಂದುವರಿಬೇಕಂದ್ರೆ ಪ್ರೈಮ್ ಮೆಂಬರ್ ತಗೋಬೇಕು.
ಆಗ ನೀವು ಪ್ರೈಮ್ ಮೆಂಬರ್ ತಗೊಂಡಾಗ ಕಂಪ್ನಿಯಿಂದ ಏನೇನು ಬೆನಿಫಿಟ್ ಇದೆಯೋ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಈಗ ಫ್ರೀಯಾಗಿ ಯೂಸ್ ಮಾಡಿದವ್ರಿಗೆ ನಿಮಗೆ ರೀಚಾರ್ಜ್ ಮಾಡಿದ್ರೆ 2% ಬರುತ್ತೆ. ಆಪ್ರೇಟರ್ಸ್ ವೈಸು ಮೊಬೈಲ್ ರೀಚಾರ್ಜ್ ಮಾಡಿದ್ರೆ 2% ಬರುತ್ತೆ, DTH recharge ಮಾಡಿದ್ರೆ 2% ಬರುತ್ತೆ. OTT subscription ಇದೆ, ಫಾಸ್ಟ್ಯಾಗ್ ಮಾಡ್ಬೋದು, ಬಸ್ ಬುಕ್ ಮಾಡ್ಬೋದು, ತುಂಬ ಸರ್ವಿಸ್ಗಳಿವೆ ಇದರಲ್ಲಿ. ಅದನ್ನು ನೀವು ಕ್ಯಾಶ್ ಬ್ಯಾಕ್ನ ತಗೋಬೋದು. ಇದುವರೆಗೂ ನೀವು ಫ್ರೀ ಜಾಯಿನ್ ಆಗಿ ಏನೇನು ಇನ್ಕಮ್ ತೊಗೋಬೋದು ಅನ್ನೋದನ್ನು ತಿಳ್ಕೊಂಡ್ರಿ. ನೆಕ್ಸ್ಟ್ ಪ್ರೈಮ್ ಮೆಂಬರ್ ಆದರೆ ಇಲ್ಲಿ ಏನು ಇನ್ಕಮ್ ಇದೆ ಕಂಪನಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಎಲ್ಲ ಸರ್ವಿಸ್ ಮೇಲೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಟೀಮ್ ರೆಫರಲ್ ಇನ್ಕಮ್ಮು ಸಿಗುತ್ತೆ, ಸರ್ವಿಸ್ ಪ್ಯಾಸಿವ್ ಇನ್ಕಮ್ ಸಿಗುತ್ತೆ, ಡೈರೆಕ್ಟ್ ಸೆಲ್ಲರ್ ರೆಫರಲ್ ಇನ್ಕಮ್ ಸಿಗುತ್ತೆ, ರ್ಯಾಂಕ್ ಆ್ಯಂಡ್ ರಿವಾರ್ಡ್ ಸಿಗುತ್ತೆ, ಇನ್ಸ್ಟೆಂಟ್ ಪೇ 24x7. ಬೇರೆ ಕಂಪ್ನಿಗಳ ಥರ ಇಲ್ಲಿ ಯಾವುದೇ ಕಂಡೀಷನ್ ಇಲ್ಲ, ಇದೇ ಡೇಟ್ಗೆ ಇದೇ ಟೈಮ್ಗೆ ತೊಗೋಬೇಕು ಅಂತ. ನೀವು ಯಾವಾಗ ಬೇಕಾದರೂ ವಿತ್ಡ್ರಾ ಮಾಡ್ಬೋದು. ಮಿನಿಮಮ್ 100 ರುಪೀಸು ವಿತಿನ್ 5 to 10 ಮಿನಿಟ್ಸಲ್ಲಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಒಂದು ಪೊಸಿಷನ್ಗೆ ನೀವು ರೀಚ್ ಆದರೆ ಲೈಫ್ ಟೈಮ್ ರಾಯಲ್ಟಿ ಸಿಗುತ್ತೆ, ಆಟೋಪೋಲ್ ಇನ್ಕಮ್ ಇದೆ, ಮತ್ತು ನಾಮಿನಿ ಫೆಸಿಲಿಟಿ ಇದೆ. ನೀವು ದೊಡ್ಡದಾಗಿ ಬಿಸ್ನೆಸ್ ಕಟ್ಟರೆ ಏನಾಗುತ್ತಪ್ಪ, ನಮಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಆ ಬಿಸ್ನೆಸ್ಸು ನಿಮ್ಮ ನಾಮಿನಿಗೆ ಕ್ಯಾರಿ ಓವರ್ ಆಗುತ್ತೆ. ಒಂದೊಂದೇ ಇನ್ಕಮ್ಗಳನ್ನು ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ.
ಕ್ಯಾಶ್ ಬ್ಯಾಕ್ ನಿಮಗೆ ಸಿಗುತ್ತೆ, ಇದರಲ್ಲಿ 4% ಸಿಗುತ್ತೆ. ಅದು 4% ಯಾವ ರೀತಿ ಅಂತ ಅಂದರೆ, ನೀವು ಡೈರೆಕ್ಟಾಗಿ ಮಾಡಿದ್ದಕ್ಕೆ 2.5%, ನಿಮ್ಮ ಟೀಮಿಂದ ಯಾರೇ ರೀಚಾರ್ಜ್ ಮಾಡಿದ್ರು ನಿಮಗೆ 1.5% ಬರುತ್ತೆ. ಅದರಿಂದ ಟೋಟಲ್ 4% ಬರುತ್ತೆ. ಇದರಲ್ಲೂ mobile recharge, DTH, OTT, FASTag, e gift, bus book, seller production, services, hotel booking, ಹೀಗೆ ಸುಮಾರಿದೆ. ಪಾನ್ ಕಾರ್ಡ್ ಸೆಂಟ್ರ್ ಕೂಡ ಇದರಲ್ಲಿ ತೊಗೋಬೋದು. ಸೊ ಪ್ರೈಮ್ ಆಗೋದ್ರಿಂದ ನೀವು ಸರ್ವಿಸ್ ಪ್ಯಾಸಿವ್ ಇನ್ಕಮ್ನಲ್ಲಿ ಸ್ವಲ್ಪ ಹೆಚ್ಚು ಇನ್ಕಮ್ನ ತೊಗೋಬೋದು.
ಹಾಗಾದರೆ ಪ್ರೈಮ್ ಮೆಂಬರ್ ಆಗಬೇಕಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ.
1180 ರೂಪಾಯಿ, ಇದು 1000 ರೂಪಾಯಿ ಕಂಪ್ನಿಗೆ ಬರುತ್ತೆ. 180 ರೂಪಾಯಿ GST 18% ಹೋಗುತ್ತೆ, ಕಟ್ಟಬೇಕು. ಅದಾದಮೇಲೆ ನೀವು 500, ಇದು ಆಟೋಪೋಲ್ ಅಪ್ಗ್ರೇಡ್ ಅಂತ, ಇದು ನೀವು ಮಾಡಿದ್ರೆ ಮಾಡ್ಕೋಬೋದು, ಬಿಟ್ಟರೆ ಬಿಡ್ಬೋದು, ಇದು ಆಪ್ಷನಲ್ಲು. ಬಟ್ ಈ 500 ಕಟ್ಟೋದ್ರಿಂದ ಏನು ಇನ್ಕಮ್ ಇದೆ ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಪಾನ್ ಕಾರ್ಡ್ ಸೆಂಟರ್ ತಗೋಬೇಕು ಅಂತ ಅಂದರೆ 1180 ರೂಪಾಯಿ ಕಟ್ಟಬೇಕು. ಸೊ ಈ ರೀತಿ ಪ್ರೈಮ್ ಆಗೋದ್ರಿಂದ ನಿಮಗೆ
ಸರ್ವಿಸ್ ಪ್ಯಾಸಿವ್ ಇನ್ಕಮ್ ಜೊತೆಗೆ ಮತ್ತೆ ಬೇರೆ ಬೇರೆ ಇನ್ಕಮ್ ನಿಮಗೆ ಏನೇನು ಸಿಗುತ್ತೆ ಅಂದರೆ,
direct referral income, level income, service passive income, rank reward royalty, global club income. Global club income ಅಂದರೆ ಈ ಆಟೋಪೋಲ್ ಅಪ್ಗ್ರೇಡ್ 500 ರುಪೀಸ್ ಯಾರು ಕಟ್ಟಿರ್ತಾರೋ ಅವರಿಗೆ ಸಿಗುವಂಥ ಇನ್ಕಮ್ ಇದು ಗ್ಲೋಬಲ್ ಕ್ಲಬ್ ಇನ್ಕಮ್ ಅಂತ.
ಸೊ ಒಂದೊಂದೇ ನೋಡ್ತಾ ಹೋಗೋಣ. ರೆಫರಲ್ ಇನ್ಕಮ್ ಪ್ಲ್ಯಾನ್, ಈಗ ಡೈರೆಕ್ಟ್ ರೆಫರಲ್, ನೀವು ಡೈರೆಕ್ಟಾಗಿ ಯಾರನ್ನೇ ಒಬ್ಬರನ್ನ ಇದರಲ್ಲಿ 1180 ಕೊಟ್ಟು ಜಾಯಿನ್ ಮಾಡಿಸ್ತೀರೋ ಅವರಿಂದ ನಿಮಗೆ 40% ಸಿಗುತ್ತೆ. ಸೊ 40% ಅಂದರೆ 1,000ಕ್ಕೆ 400 ರೂಪಾಯಿ ಆಗುತ್ತೆ. ಇದರಲ್ಲಿ 10% ಡಿಡಕ್ಷನ್ ಆಗಿ 5% TDS, 5% admin charge ಕಟ್ಟಾಗಿ 360 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಎರಡನೇ ಲೆವೆಲಿಂದ ಐದನೇ ಲೆವೆಲ್ವರೆಗೂ 4% ಸಿಗುತ್ತೆ. ಅಂದರೆ ನೀವು ಇನ್ನೊಬ್ಬರನ್ನ ಮಾಡಿರ್ತೀರಿ, ಅದು ಎರಡನೇ ಲೆವೆಲ್ಲು. ನೀವು ಮಾಡಿರೋರನ್ನ ಮತ್ತೆ ಮಾಡಿದ್ರೆ ಅದು ಮೂರನೇ ಲೆವೆಲ್ಲು. ಅವ್ರು ಮಾಡಿದ್ರು ನಿಮಗೆ 4% ಸಿಗುತ್ತೆ. ಅಂದರೆ ಇದರಲ್ಲಿ 36 ರೂಪಾಯಿ ಸಿಗುತ್ತೆ. ಸೊ ಐದನೇ ಲೆವೆಲ್ವರೆಗೂ 36 ರೂಪಾಯಿ ನಿಮಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಆರನೇ ಲೆವೆಲಿಂದ 10ನೇ ಲೆವೆಲ್ವರೆಗೂ 1% ಸಿಗುತ್ತೆ. 11ರಿಂದ 25ರ ಲೆವೆಲ್ವರೆಗೂ 0.5%, ಅಂದರೆ ಒಬ್ಬರು ಜಾಯ್ನ್ ಆದರೆ 5 ರೂಪಾಯಿ ಸಿಗುತ್ತೆ ನಮಗೆ. ನೀವು ಯೋಚನೆ ಮಾಡ್ಬೋದು, ಈ 5 ರೂಪಾಯಿ ಏನು ದೊಡ್ಡ ಅಮೌಂಟ್ ಅಂತ. 11 25ನೇ ಲೆವೆಲ್ಗೆ ನೀವು ತಲುಪಿದ್ದೀರಾ ಅಂದರೆ ನಿಮ್ಮ ಟೀಮು ಲಕ್ಷಾಂತರ ಜನದ ಟೀಮ್ ಆಗಿರುತ್ತೆ. ಎಲ್ಲೋ ಒಬ್ಬರು ಎಲ್ಲೆಲ್ಲೋ ಒಬ್ಬರು ಒಂದು ದಿನಕ್ಕೆ 50, 60, 100 ಈ ಥರ ಎಲ್ಲ ಬರ್ತಾ ಇರುತ್ತೆ. ಆ ರೀತಿ ತಗೊಳ್ತಾ ಇರೋರು ಆಲ್ರೆಡಿ ಕಂಪನಿಯಲ್ಲಿ ಇದ್ದಾರೆ. ಅರ್ಥ ಆಯಿತು ಅನ್ಕೋತೀನಿ. ಸೊ ಯಾವುದೇ ಇನ್ಕಮ್ ಬಂದ್ರೂ 10% ಡಿಡಕ್ಷನ್ ಆಗುತ್ತೆ. Next service purchase income plan. ನೀವು ಯಾವುದೇ ಥರದ ಸರ್ವಿಸ್ಗಳನ್ನ ತಗೊಂಡಾಗ, ಅಂದರೆ ಮೊಬೈಲ್ ರೀಚಾರ್ಜ್, DTH recharge, ಈ ರೀತಿ ಸರ್ವಿಸ್ಗಳನ್ನ ತಗೊಂಡಾಗ ನಿಮಗೆ ಮೊಬೈಲು ಮತ್ತು DTH ರೀಚಾರ್ಜ್ಗೆ 2.5% ಬರುತ್ತೆ. ಗ್ಯಾಸ್ ಬುಕ್ಕಿಂಗ್ಗೆ 1 ರೂಪಿ ಬರುತ್ತೆ, ಪರ್ ಟ್ರಾನ್ಸಾಕ್ಷನ್ 1 ರುಪಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೊಬೈಲ್ ಮತ್ತು DTH ರೀಚಾರ್ಜ್ಗೆ 2.5% ಅಂದರೆ 100 ರೂಪಾಯಿಗೆ 2.5 ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಗ್ಯಾಸ್ ಬುಕ್ಕಿಂಗು, ಫಾಸ್ಟ್ಯಾಗು ಮತ್ತು ಎಲೆಕ್ಟ್ರಿಕ್ ಬಿಲ್ಲು ಕೂಡ ಇಲ್ಲಿ ತೋರಿಸಿಲ್ಲ. ಎಲೆಕ್ಟ್ರಿಕ್ ಬಿಲ್ಲು ಕೂಡ ಒನ್ ಟ್ರಾನ್ಸಾಕ್ಷನ್ಗೆ 1 ರೂಪಿ ಬರುತ್ತೆ. ಯಾಕೆಂದರೆ ಗ್ಯಾಸ್ ಬುಕ್ಕಿಂಗ್ ಆಗಲಿ ಅಥವಾ ಫಾಸ್ಟ್ಯಾಗ್ ಆಗಲಿ ಅಥವಾ ಎಲೆಕ್ಟ್ರಿಕ್ ಬಿಲ್ ಆಗಲಿ, ಅವರು ಕಂಪನಿಯಿಂದ ಯಾವುದೇ ಥರದ ದುಡ್ಡು ಕೊಡಲ್ಲ, ಸುಮ್ಮನೆ ಪ್ರೋತ್ಸಾಹಧನವಾಗಿ ಇಟ್ಟಿದ್ದಾರೆ ಇದು. ಮತ್ತು LICಗೆ 0.10% ಇದೆ. AEPS one ಟ್ರಾನ್ಸಾಕ್ಷನ್ಗೆ 12 ರೂಪಾಯಿವರೆಗೂ ಬರುತ್ತೆ. AEPS ಅಂದರೆ ಆಧಾರ್ ಎನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಅಂತ ನೀವು ನೋಡಿರ್ಬೋದು. ಪ್ರೈವೇಟ್ ಅವರು ಇಟ್ಕೊಂಡಿರ್ತಾರೆ, ಹೆಬ್ಬೆಟ್ಟು ಕೊಟ್ಟು ಆಧಾರ್ ಕೊಟ್ಟು ದುಡ್ಡನ್ನ ನಮ್ಮ ಅಕೌಂಟಿಂದ ಡ್ರಾ ಮಾಡ್ಬೋದು. ಆ ಸಿಸ್ಟಮ್ಗೆ AEPS ಅಂತಾರೆ. ಅದನ್ನು ಕೂಡ ನೀವು ಇಲ್ಲಿ ಸರ್ವಿಸ್ ತೊಗೊಂಡು ಪರ್ ಟ್ರಾನ್ಸಾಕ್ಷನ್ಗೆ 12 ರೂಪಾಯಿ ತೊಗೋಬೋದು. ಆನ್ಲೈನ್ ಆಫ್ಲೈನ್ ಶಾಪಿಂಗ್ಗೆ ಅಪ್ ಟು 60%ವರೆಗೂ ಇದೆ. ಸೊ ಇದು ಡೈರೆಕ್ಟ್ ಸೆಲ್ಫ್ ಮಾಡೋದ್ರಿಂದ.
ಅದೇ ರೀತಿ ನಿಮಗೆ ಎರಡನೇ ಲೆವೆಲ್ಲಿಂದ ಈ ರೀತಿ ಬರ್ತಾ ಹೋಗುತ್ತೆ. ಮೊಬೈಲ್ ರೀಚಾರ್ಜ್ಗೆ 0.1%, ಗ್ಯಾಸ್ ಬುಕ್ಕಿಂಗ್ 10 ಪೈಸಾ, ಇದೆಲ್ಲ 10-10 ಪೈಸಾ, LICಗೆ 2 ಪೈಸಾ, ಈ ರೀತಿ ನಿಮಗೆ 25 ಲೆವೆಲ್ವರೆಗೂ ಬರುತ್ತೆ. ಇದು ನೋಡೋದಕ್ಕೆ 10 ಪೈಸಾ, 20 ಪೈಸಾ, 30 ಪೈಸಾ ಅನ್ನುತ್ತೆ ಕಾಣಿಸುತ್ತೆ, ಬಟ್ ಟೀಮ್ ಬೆಳೆದಂಗೆ ಇದೇ ದೊಡ್ಡ ದುಡ್ಡಾಗುತ್ತೆ, ತುಂಬ ಎಂಜಾಯ್ ಮಾಡ್ಬೋದು. ಸೊ ಸರ್ವಿಸ್ ಪರ್ಚೇಸ್ ಇನ್ಕಮ್ ಅಂತ ಬೇರೆ ಇದೆ. ಇದರಲ್ಲಿ ಅಂದರೆ ನೀವು ಕ್ರೆಡಿಟ್ ಕಾರ್ಡ್ ಮಾಡಿಕೊಡ್ಬೋದು, ಸೇವಿಂಗ್ಸ್ ಅಕೌಂಟ್ಗಳನ್ನ ಬ್ಯಾಂಕ್ದು ಇದು ಮಾಡ್ಕೊಬೋದು, ಲೈಫ್ ಇನ್ಶೂರೆನ್ಸ್ ಮಾಡ್ಬೋದು, ಜನರಲ್ ಇನ್ಶೂರೆನ್ಸ್ ಮಾಡ್ಬೋದು, ಪಾನ್ ಕಾರ್ಡ್ಗಳು ಮಾಡ್ಬೋದು, IT project ಸೇಲ್ಗಳನ್ನ ಮಾಡ್ಬೋದು. ಇಂಥವೆಲ್ಲ ಇವೆಲ್ಲ ಗೊತ್ತಿದ್ದು ನೀವು ಅದನ್ನು ತಗೊಂಡ್ರೆ ಇದರಲ್ಲೂ ನಿಮಗೆ 25 ಲೆವೆಲ್ವರೆಗೂ ಇನ್ಕಮ್ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇದೆಲ್ಲ ಸರ್ವಿಸ್ ಆಯಿತು. ಮತ್ತು ಇದರಲ್ಲಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ನೀವು ಒಬ್ಬ ವ್ಯಕ್ತಿನ ಜಾಯಿನ್ ಮಾಡಿಸಿದ್ರೆ, ಫ್ರೀಯಾಗಾದರೂ ಜಾಯಿನ್ ಮಾಡಿಸಿ, ದುಡ್ಡು ಕೊಟ್ಟಾದ್ರು ಜಾಯಿನ್ ಮಾಡಿಸಿ, ಫ್ರೀಯಾಗಿ ಜಾಯಿನ್ ಮಾಡಿಸಿದ್ರು ಅವ್ನು ರೀಚಾರ್ಜ್ ಮಾಡ್ತಾನೆ ಪ್ರತಿ ತಿಂಗಳು, ನಿಮ್ಗೆ ದುಡ್ಡು ಬಂದೇ ಬರುತ್ತೆ. ಸೊ ಆ ರೀತಿ ನೀವು ಎಷ್ಟು ಜನ ಜಾಯಿನ್ ಮಾಡಿಸಿದ್ರು ಅಂದರೆ ಅವರಿಂದ ನಮ್ಗೆ ಇನ್ಕಮ್ ಬಂದೇ ಬರುತ್ತೆ. ಬೇರೆ ಥರ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಅವ್ನು ಮತ್ತೆ ರೀಪರ್ಚೇಸ್ ಮಾಡಬೇಕು, ನಮಗೆ ಅದು ಮಾಡಬೇಕು, ಇಷ್ಟು ಮಾಡಬೇಕು, ಟಾರ್ಗೆಟ್ಟು, ಆ ಥರ ಇಲ್ಲೇನೂ ಇಲ್ಲ. ಯಾಕಂದರೆ ಆಲ್ಮೋಸ್ಟ್ ಗೂಗಲ್ ಪೇ, ಫೋನ್ಪೇ ಬಳಸೋರೆ ಈ ಆ್ಯಪನ್ನು ತಗೋತಾರೆ, ಬಳಸ್ತಾರೆ. ಸೊ ಅವ್ರು ಪ್ರತಿ ತಿಂಗಳು ಅವ್ರ ಮನೇಲಿ ಕಡಿಮೆ ಅಂದರೂ 3ರಿಂದ 4 ಫೋನ್ ಇದ್ದೇ ಇರುತ್ತೆ, ಅದಕ್ಕೆ ರೀಚಾರ್ಜ್ ಮಾಡೇ ಮಾಡ್ತಾರೆ. ಅದರಿಂದ ನಮಗೆ ಕ್ಯಾಶ್ ಬ್ಯಾಕು ಬಂದೇ ಬರುತ್ತೆ. ನಮ್ಮ ಟೀಮ್ ಹೆಂಗೆ ಬೆಳೀತಾ ಹೋಗುತ್ತೆ ಹಂಗೆ ನಮ್ಮ ಇನ್ಕಮು ಬೆಳೀತಾ ಹೋಗುತ್ತೆ. ಸೊ ನೆಕ್ಸ್ಟು ಟೀಮ್ ಬೆಳೆದಂಗೆ ಕಂಪ್ನಿ ರಿವಾರ್ಡ್ ಮತ್ತು ಸಪೋರ್ಟ್ ಫಂಡನ್ನ ಕೊಡ್ತಾಯಿದೆ. ಯಾವ ರೀತಿ? ನೀವು 10 ಡೈರೆಕ್ಟ್ ಮಾಡಿದ್ರೆ ನೀವು ಬ್ರಾಂಜ್ ಆಗ್ತೀರಾ. ಬ್ರಾಂಜ್ ಆದಾಗ ನಿಮಗೆ ರಿವಾರ್ಡಾಗಿ ಮೊಬಿಟೆಕ್ ಕಿಟ್ ಅಂತ ಒಂದು ಕೊಡ್ತಾರೆ. ಅದರಲ್ಲಿ ನಿಮಗೆ ಬ್ಯಾನರು, ಟೀ ಶರ್ಟು, ಒಂದಷ್ಟು ಸಾಮಾನುಗಳಿರುತ್ತೆ. ಅದಕ್ಕೆ ರ್ಯಾಂಕ್ ಇನ್ಕಮ್ ಅಂದ್ಬಿಟ್ಟು 4,000 ರೂಪಾಯಿ ಸಿಗುತ್ತೆ. ಜೊತೆಗೆ ರಾಯಲ್ಟಿ ಇನ್ಕಮ್ ಅಂದ್ಬಿಟ್ಟು 1% ಲೈಫ್ ಟೈಮ್ ಸಿಗ್ತಾ ಹೋಗುತ್ತೆ. ಏನಿದು ಒಂದು ರಾಯಲ್ಟಿ ಬೋನಸ್ ಅಂದರೆ, ಪ್ರತಿದಿನ ರಾತ್ರಿ 12 ಗಂಟೆ ಒಳಗೆ ಎಷ್ಟು ಬಿಸ್ನೆಸ್ ಕಂಪ್ನಿಗಾಗುತ್ತೋ ಅಷ್ಟು ಬಿಸ್ನೆಸ್ಸಲ್ಲಿ 1% ತೆಗೆದು ಎಷ್ಟು ಜನ ಬ್ರಾಂಚ್ ಇದ್ದಾರೋ ಅವ್ರಿಗೆ ಡಿವೈಡ್ ಮಾಡಿ ಕೊಡ್ತಾರೆ. ಇದು ಫಿಕ್ಸ್ ಇರಲ್ಲ, ಬಿಸ್ನೆಸ್ ಯಾವ ರೀತಿ ಇರುತ್ತೋ ಆ ರೀತಿ ನಿಮಗೆ ಇದು ಬರ್ತಾ ಹೋಗುತ್ತೆ. ಮತ್ತು ಸಪೋರ್ಟ್ ಫಂಡು 2,100 ಇಟ್ಟಿದ್ದಾನೆ. ಸಪೋರ್ಟ್ ಫಂಡ್ ಹೆಂಗೆ ಅಂತಂದರೆ, ನೀವು ಬ್ರಾಂಜ್ ಆದಮೇಲೆ ಡೈರೆಕ್ಟಾಗಿ ಒಂದು ಪ್ರೈಮ್ ಮೆಂಬರ್ನ ತಂದರೆ ಏನು 360 ರೂಪಾಯಿ ಬರ್ತಿತ್ತೋ ಅದ್ರ ಜೊತೆಗೆ ಮತ್ತೆ ಎಕ್ಸ್ಟ್ರಾ ಫಂಡ್ ಬರುತ್ತೆ. ಅದೇ ಈ ಸಪೋರ್ಟ್ ಫಂಡ್ ಅಂತ. ಇದು ಫಿಕ್ಸ್ ಇರಲ್ಲ, ನಿಮಗೆ ಆವಾಗ ಆವಾಗಿದ್ದು ಅದಕ್ಕೆ ಒಂದು ಕ್ಯಾಲ್ಕುಲೇಷನ್ ಇದೆ, ಆ ಕ್ಯಾಲ್ಕುಲೇಷನ್ ಮೇಲೆ ಕಂಪ್ನಿ ನಿಮಗೆ ಕೊಡ್ತಾ ಹೋಗುತ್ತೆ. ಸೊ ನೀವು 10 ಜನ ಮಾಡಿದ್ದೀರಾ ಡೈರೆಕ್ಟು, 10 ಜನನೂ 10 10 ಜನ ಮಾಡಿದ್ರೆ 100 ಜನ ಆಗ್ತಾರೆ ಎರಡನೇ ಲೆವೆಲಲ್ಲಿ ನಿಮಗೆ. ಬಟ್ ಎರಡನೇ ಲೆವೆಲ್ ಕಂಪ್ನಿ ಹೇಳ್ತಾ ಇದೆ ಬರೀ 50 ಜನ ಬಂದರೆ ಸಿಲ್ವರ್ ನೀವು ರ್ಯಾಂಕ್ ಹೋಗ್ತೀರಾ. ಅಲ್ಲಿ ಮೊಬಿಟೆಕ್ ಕಿಟ್ ಪ್ಲಸ್ ಅಂಬ್ರಲಾ ಏರ್ಟೆಲ್ ಅವರು, ಜಿಯೋದವರು ಅಂಬ್ರಲಾ ಹಾಕ್ಕೊಂಡು ಸಿಮ್ ಮಾರ್ತಾ ಇರ್ತಾರೆ ನೋಡಿ, ಆ ಥರ ಒಂದು ಅಂಬ್ರಲಾ ಕೊಡ್ತಾನೆ. ನೀವು ಅದನ್ನು ಇಟ್ಕೊಂಡು ಬಿಸ್ನೆಸ್ಗೆ ಇದನ್ನು ಯೂಸ್ ಮಾಡ್ಕೋಬೋದು. ಜೊತೆಗೆ ರ್ಯಾಂಕ್ ಇನ್ಕಮ್ 2,000 ರೂಪಾಯಿ ಸಿಗುತ್ತೆ. ರಾಯಲ್ಟಿ ಇನ್ಕಮ್ 1% ಕೊಡ್ತೀನಿ. ಅಂದರೆ ಈಗ ಅದು ಬ್ರಾಂಜ್ 1%, ಇದು 1% ಪ್ಲಸ್ 2% ಹೋಗ್ತಾ ಇರುತ್ತೆ. ಮತ್ತು ಸಪೋರ್ಟ್ ಫಂಡು 21,000 ರೂಪಾಯಿ ಇರುತ್ತೆ. ಅದೇ ರೀತಿ ನಿಮ್ಮ ಮೂರನೇ ಲೆವೆಲಲ್ಲಿ 250 ಜನ ಬಂದರೆ ಗೋಲ್ಡ್ ಹಾಕ್ತೀರಾ, ಕೆನೋಪಿ ಪ್ಲಸ್ ಕಿಟ್ ಸಿಗುತ್ತೆ. ಇನ್ಕಮ್ ಬಂದ್ಬಿಟ್ಟು 10,000, ರಾಯಲ್ಟಿ ಮತ್ತು 1% ಜಾಸ್ತಿ ಆಗುತ್ತೆ. ಅಂದರೆ ಗೋಲ್ಡಲ್ಲಿದ್ದಾಗ ಒಟ್ಟು 3% ನಿಮಗೆ ರಾಯಲ್ಟಿ ಇನ್ಕಮ್ ಬರ್ತಾ ಇರುತ್ತೆ. ಸಪೋರ್ಟಿವ್ ಫಂಡ್ ಆಗಿ 1,51,000 ರೂಪಾಯಿ ಇದೆ. ಮತ್ತು ನಾಲ್ಕನೇ ಲೆವೆಲಲ್ಲಿ ನಿಮಗೆ 1250 ಜನ ಬಂದರೆ ಪ್ಲಾಟಿನಮ್ ಹಾಕ್ತೀರಾ, ಬೈಕ್ ಫಂಡ್ ಅಂದ್ಬಿಟ್ಟು 1 ಲಕ್ಷ ರೂಪಾಯಿ ಸಿಗುತ್ತೆ. ಮತ್ತು ರ್ಯಾಂಕ್ ಇನ್ಕಮ್ ಅಂದ್ಬಿಟ್ಟು 50,000 ರೂಪಾಯಿ ಸಿಗುತ್ತೆ. ಜೊತೆಗೆ ಪ್ಲಸ್ 2% ರಾಯಲ್ಟಿ ಇನ್ಕಮ್ ಜಾಸ್ತಿ ಆಗುತ್ತೆ, ಒಟ್ಟು 5% ಬರ್ತಾ ಇದೆ. 10 ಲಕ್ಷ ರೂಪಾಯಿ ಸಪೋರ್ಟಿಂಗ್ ಫಂಡ್ ಇರುತ್ತೆ. ಐದನೇ ಲೆವೆಲ್ಗೆ 6,250 ಜನ ಬಂದರೆ ನಿಮಗೆ ಡೈಮಂಡ್ ಹಾಕ್ತೀರಾ, ಕಾರ್ ಫಂಡ್ ಅಂದ್ಬಿಟ್ಟು 5 ಲಕ್ಷ ಸಿಗುತ್ತೆ. 2,50,000 ರೂಪಾಯಿ ರ್ಯಾಂಕ್ ಇನ್ಕಮ್ ಸಿಗುತ್ತೆ. ರಾಯಲ್ಟಿ ಇನ್ಕಮ್ 2% ಆಡ್ ಆಗುತ್ತೆ. ಅಂದರೆ ಒಟ್ಟು 7% ನಿಮಗೆ ರಾಯಲ್ಟಿ ಇನ್ಕಮ್ ಬರ್ತಾ ಇರುತ್ತೆ. ಸಪೋರ್ಟಿವ್ ಫಂಡು 21 ಲಕ್ಷ ಇರುತ್ತೆ. ಮತ್ತು ಆರನೇ ಲೆವೆಲಲ್ಲಿ 31,250 ಜನ ಬಂದರೆ ರಾಯಲ್ ಸ್ಟಾರ್ ಆಗ್ತೀರಾ. ಕಾರ್ಗೆ ಅಂದ್ಬಿಟ್ಟು 10 ಲಕ್ಷ ದುಡ್ಡು ಕೊಡ್ತಾನೆ. ಜೊತೆಗೆ 3,12,500 ರ್ಯಾಂಕ್ ಇನ್ಕಮ್ ಸಿಗುತ್ತೆ. ರಾಯಲ್ಟಿ 2% ಆಡ್ ಆಗುತ್ತೆ, ಅಂದರೆ 9% ಆಯಿತು. ಸಪೋರ್ಟಿವ್ ಫಂಡು 51 ಲಕ್ಷ ಇರುತ್ತೆ. ಏಳನೇ ಲೆವೆಲಲ್ಲಿ 1,50,250 ಜನ ಬಂದರೆ ಕ್ರೌನ್ ಸ್ಟಾರ್ ಅನ್ನೋ ರ್ಯಾಂಕಿಗೆ ಹೋಗ್ತೀರಾ. 2 BHK ಫ್ಲ್ಯಾಟ್ಗೆ ಫಂಡ್ ಕೊಡ್ತಾನೆ. ಮತ್ತು ನಿಮಗೆ 15,62,500 ರ್ಯಾಂಕ್ ಇನ್ಕಮ್ ಸಿಗುತ್ತೆ. 2% ಮತ್ತೆ ಆಡ್ ಆಗುತ್ತೆ ರಾಯಲ್ಟಿ ಇನ್ಕಮಲ್ಲಿ. ಸಪೋರ್ಟಿವ್ ಫಂಡ್ ಬಂದ್ಬಿಟ್ಟು ನಿಮಗೆ 75 ಲಕ್ಷ ಇರುತ್ತೆ. ಎಂಟನೇ ಲೆವೆಲಲ್ಲಿ 7,81,250 ಜನ ಬಂದರೆ ಕ್ರೌನ್ ಅಂಬಾಸಿಡರ್ ಆಗ್ತೀರಾ.
1 ಕೋಟಿ 21 ಲಕ್ಷ ವಿಲಾಗೋಸ್ಕರ ಫಂಡ್ ಸಿಗುತ್ತೆ.
ಮತ್ತು ರ್ಯಾಂಕ್ ಇನ್ಕಮ್ ಬಂದ್ಬಿಟ್ಟು 78,12,500 ರೂಪಾಯಿ ಸಿಗುತ್ತೆ.
ಮತ್ತೆ 2% ರಾಯಲ್ಟಿ ಇನ್ಕಮ್ ಆಡಾಗಿ ಒಟ್ಟು 13% ನಿಮಗೆ ರಾಯಲ್ಟಿ ಇನ್ಕಮ್ ಸಿಗ್ತಾ ಹೋಗುತ್ತೆ.
ನೀವು ಕೆಲಸ ಶುರು ಮಾಡಿದ್ರೆ 10 ಜನ ಮಾಡೋದು ಕಷ್ಟ ಇದೆ. ಎರಡನೇ ಲೆವೆಲ್ 50 ಜನ ಮಾಡೋದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ಇಲ್ಲಿ ರೀಚ್ ಆಯಿತು ಅಂದರೆ ಟೀಮ್ ಆಟೋಮೆಟಿಕ್ಕಾಗಿ ತಾನು ಹೋಗ್ತಾ ಇರುತ್ತೆ, ಈ ರ್ಯಾಂಕ್ ಅಚೀವ್ ಆಗ್ತಾ ಹೋಗ್ತಾ ಇದೆ. ನಾನು ಈಗ ಹೇಳಿದ್ನಲ್ಲ, ಪ್ಲ್ಯಾಟಿನಮ್ ರೀಚ್ ಆಗಿರೋರು ಈಗೇನು ಫೀಲ್ಡ್ ವರ್ಕ್ ಮಾಡ್ತಾಯಿಲ್ಲ, ಬರೀ ಜೂಮ್ ಮೀಟಿಂಗ್ ತಗೋತಾರೆ, ಅವ್ರ ಟೀಮ್ಗೆ ಬೂಸ್ಟಪ್ ಮಾಡ್ತಾ ಹೋಗ್ತಾರೆ. ಆ ಟೀಮ್ ಬೆಳೀತಾ ಹೋಗ್ತಾ ಇದೆ. ಒಂದು ಸಲ ಟೀಮ್ ಮಾಡಿದ್ರು ಅದನ್ನೇ ಮೊಬಿಟೆಕ್ಕಲ್ಲಿ ಹೇಳೋದು, ಒಂದು ಸರಿ ಟೀಮ್ ಮಾಡಿ ಲೈಫ್ ಟೈಮ್ ಇನ್ಕಮ್ ತಗೊಳ್ಳಿ ಅಂತ. ರ್ಯಾಂಕ್ ಅಚೀವರ್ಸ್ಗೆ company after death risk cover ಕೂಡ ಕೊಡ್ತಾ ಇದೆ. ಬ್ರಾಂಜ್ ಆದವ್ರಿಗೆ 50,000 ಇದೆ. ಸಿಲ್ವರ್ ಕ್ಲಬ್ ಮ್ಯಾನೇಜರ್ ಆದರೆ 1 ಲಕ್ಷ ಇದೆ. ಗೋಲ್ಡ್ ಕ್ಲಬ್ ಮ್ಯಾನೇಜರ್ ಆದರೆ 2 ಲಕ್ಷ ಇದೆ. ಪ್ಲಾಟಿನಮ್ ಕ್ಲಬ್ ಮ್ಯಾನೇಜರ್ ಆದರೆ 3 ಲಕ್ಷ ಇದೆ. ಡೈಮಂಡ್ ಕ್ಲಬ್ ಮ್ಯಾನೇಜರ್ ಆದರೆ 5 ಲಕ್ಷ ಇದೆ. ರಾಯಲ್ ಸ್ಟಾರ್ ಅಂಡ್ ಎಬೋವ್ ಆದವರಿಗೆ 10 ಲಕ್ಷದವರೆಗೂ ಇನ್ಸೂರೆನ್ಸ್ ಇದೆ. ನೆಕ್ಸ್ಟ್ ಹೋಗೋಣ. ನೋಡಿ, ಇದುವರೆಗೆ ನೀವು ನೆಟ್ವರ್ಕಲ್ಲಿ ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡಿರ್ಬೋದು. ಫಿಕ್ಸ್ಡ್ ಸ್ಯಾಲರಿ ಯಾವುದೇ ನೆಟ್ವರ್ಕ್ ಕಂಪ್ನಿ ಇದುವರೆಗೂ ಕೊಟ್ಟಿಲ್ಲ, ಮೊಬಿಟೆಕ್ ಕೊಡ್ತಾ ಇದೆ. ಅದು ಯಾವ ರೀತಿ ಅಂತ ಅಂದರೆ, ನಿಮ್ಮ ಕೆಳಗಡೆ 10 ಬ್ರಾಂಜ್ ಆಗಬೇಕು. ಬ್ರಾಂಜ್ಗೆ ಡೈರೆಕ್ಟ್ 10 ಮಾಡಿದ್ರೆ ನಾವು ಬ್ರಾಂಜ್ ಆಗ್ತೀವಿ. ಅದೇ ರೀತಿ 10 ಜನ ಬ್ರಾಂಜ್ ಆದರೆ ನಮ್ಮ ಕೆಳಗಡೆ BDM rank ಅಂತ ಬರುತ್ತೆ. ಮಂತ್ಲಿ ಸ್ಯಾಲರಿ 2,000 ರೂಪಾಯಿ ಸಿಗುತ್ತೆ. ಜೊತೆಗೆ ಮೊಬಿಟೆಕ್ ಕಿಟ್ಟು ಕೂಡ ರಿವಾರ್ಡ್ ಆಗಿ ಸಿಗುತ್ತೆ. ಅದೇ ರೀತಿ ನೀವು 50 ಬ್ರಾಂಜ್ ಸೆಕೆಂಡ್ ಲೆವೆಲಲ್ಲಿ ಬಂದರೆ AM ಆಗ್ತೀರಾ, ಮಂತ್ಲಿ ಸ್ಯಾಲ್ರಿ 5,000 ಸಿಗುತ್ತೆ. ಜೊತೆಗೆ ಥೈಲ್ಯಾಂಡ್ ಟೂರ್ ಕೂಡ ಸಿಗುತ್ತೆ. ಮೂರನೇ ಲೆವೆಲಲ್ಲಿ 250 ಬ್ರಾಂಜ್ ಬಂದರೆ SM ಆಗ್ತೀರಾ, 25,000 ರೂಪಾಯಿ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ. ರಿವಾರ್ಡ್ ಆಗಿ ಆ್ಯಕ್ಟಿವ್ ಹೊಂಡಾ ಗಾಡಿ ಸಿಗುತ್ತೆ. ನಾಲ್ಕನೇ ಲೆವೆಲ್ಲಿ 1250 ಬ್ರಾಂಜ್ ಬಂದರೆ RSM ಆಗ್ತೀರಾ, ಮಂತ್ಲಿ ಸ್ಯಾಲ್ರಿ 1,25,000 ಇರುತ್ತೆ. 2 BHK flat reward ಆಗಿ ಸಿಗುತ್ತೆ. ಐದನೇ ಲೆವೆಲಲ್ಲಿ 6250 ಜನ ಬ್ರಾಂಜ್ ಬಂದರೆ ZSM ಅಂತ ರ್ಯಾಂಕ್ ಸಿಗುತ್ತೆ, ಡಿಸಿಗ್ನೇಷನ್ನು. 6,25,000 ಮಂತ್ಲಿ ಸ್ಯಾಲರಿ ಸ್ಟಾರ್ಟ್ ಆಗುತ್ತೆ. 4 BHK flat ಕೂಡ ರಿವಾರ್ಡ್ ಆಗಿ ಸಿಗುತ್ತೆ. ಮತ್ತು ಈ ಸ್ಯಾಲ್ರಿಯಲ್ಲಿ ಎಷ್ಟು ದಿನ ಸಿಗುತ್ತೆ ನಿಮಗೆ ಅಂತ ಅಂದರೆ 60 ಮಂತ್ಸ್ ಗೆಳೆಯರೆ, 60 ತಿಂಗಳು ಅಂದರೆ 5 ವರ್ಷ ಇದು ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಗ್ಲೋಬಲ್ ಕ್ಲಬ್ ಇನ್ಕಮ್ ಆವಾಗಲೇ 500 ಎಕ್ಸ್ಟ್ರಾ ಕಟ್ಬೋದು ಅಥವಾ ಕಟ್ಟದೆ ಬಿಡ್ಬೋದು. ಬಟ್ ನಾನು ರೆಕಮೆಂಡ್ ಮಾಡೋದು ತಕ್ಷಣ ಕಟ್ಟಿ. ಯಾವತ್ತು ನೀವು ID create ಆಗುತ್ತೆ ಆವತ್ತೇ ಕಟ್ಟಿ. ಯಾಕಂದರೆ ಇದು ಸೀನಿಯಾರಿಟಿ ವೈಸ್ ಮೇಲೆ ಹೋಗುತ್ತೆ. ಸೀನಿಯಾರಿಟಿ ಅಂದರೆ ಬರೀ ನಿಮ್ಮ ಟೀಮಲ್ಲ, ಗ್ಲೋಬಲ್ ಕ್ಲಬ್ ಇನ್ಕಮ್ ಅಂತ ಹೆಸರು ಇರೋದೇ ಅದಕ್ಕೋಸ್ಕರ. ಇಡೀ ಕಂಪನಿಯಲ್ಲಿ ಎಷ್ಟು ಐಡಿಗಳು ಬರ್ತಾನೆ ಇದ್ದಾವೆ ಪ್ರತಿದಿನ, ಅದು ಸೀನಿಯಾರಿಟಿ ವೈಸ್ ಒಬ್ಬರ ಕೆಳಗಡೆ ಒಬ್ಬರ ಕೆಳಗಡೆ ಒಬ್ಬರ ಕೆಳಗಡೆ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಆ ಸೀನಿಯಾರಿಟಿ ವೈಸ್ ನಮ್ಗೆ ಯಾವಾಗ ಸಿಗುತ್ತೋ ಆಗ ಈ ಫಂಡ್ ಸಿಗುತ್ತೆ. ಇದರಲ್ಲಿ ನಾವು ಮಾಡಬೇಕಾದ್ದು ಏನೂ ಇಲ್ಲ. ಬಟ್ ನೀ ಜಾಯ್ನಾಗಿ ಏನು ಮಾಡದೇ ಇದ್ರೂ ಸಿಗುವಂಥ ಫಂಡ್ ದುಡ್ಡು ಇದು ಹೇಗೆ ಅಂತ ಕೇಳಿ. ಮೊದಲನೇದಾಗಿ ಬ್ರಾಂಜ್ ಕ್ಲಬ್ ಇನ್ಕಮ್. ಈಗ ನಾವು 500 500 ಕಟ್ಟಿದ್ದೀವಿ, ಅದೇ ರೀತಿ 500 500 ಕಟ್ಟೋರು ಬರ್ತಾನೆ ಇರ್ತಾರೆ. ನಮ್ಮ ಕೆಳಗಡೆ ಯಾವಾಗ ಇಬ್ಬರು 500 ಕಟ್ಟೋರು ಬರ್ತಾರೋ, ಕಟ್ಟಿರೋರು ಬರ್ತಾರೋ, ಆಗ ಟರ್ನ್ ಓವರು 1,000 ಆಗುತ್ತೆ.
ಆಟೋ ಅಪ್ಗ್ರೇಡೇಷನ್ಗೆ 500 ರೂಪಾಯಿ ಕಂಪ್ನಿ ತಗೊಳ್ಳುತ್ತೆ, 500 ರೂಪಾಯಿ ನಾವು ವಿತ್ಡ್ರಾ ಮಾಡ್ಬೋದು. ಅದೇ ರೀತಿ ನಮಗೆ 500 ಜನ 4 ಜನ ಬಂದರೆ 500 500 ರೂಪಾಯಿ ಅಪ್ಗ್ರೇಡೇಷನ್ 500ದು 4 ಜನ ಬಂದಾಗ 2000 ಆಗುತ್ತೆ. ಅದರಲ್ಲಿ 1000 ಅಪ್ಗ್ರೇಡೇಷನ್ಗೆ ಹೋಗುತ್ತೆ, 1000 ನಾವು ಇನ್ಕಮ್ ತಗೋಬೋದು. ಅದೇ ಜನ 1000ದ್ದು 8 ಜನ ಬಂದರೆ 8000 ಆಗುತ್ತೆ, ಅದರಲ್ಲಿ 5000 ಅಪ್ಗ್ರೇಡೇಷನ್ಗೆ ಹೋಗುತ್ತೆ, 3000 ನಾವು ವಿತ್ಡ್ರಾ ಮಾಡ್ಬೋದು. ಅಂದರೆ ಬ್ರಾಂಜ್ ಕ್ಲಬ್ ಇನ್ಕಮಲ್ಲಿ ನೀವು 4,500 ಇನ್ಕಮ್ ಮಾಡ್ಕೋತೀರಿ. ಏನು ನಾವು 5000 ಅಲ್ಲಿ ಬಂತು, ಅದು ಇಬ್ಬರು ಬಂದರೆ ಮತ್ತೆ 10,000 ಆಗುತ್ತೆ. ಅದರಲ್ಲಿ 5000 ಅಪ್ಗ್ರೇಡೇಷನ್ಗೆ ಹೋಗುತ್ತೆ, 5000 ಇನ್ಕಮ್ ಬರುತ್ತೆ. 5000 4 ಜನ ಬಂದಾಗ 20,000 ಆಗುತ್ತೆ. ಆಟೋ ಅಪ್ಗ್ರೇಡೇಷನ್ಗೆ 10,000 ಹೋಗುತ್ತೆ, 10,000 ನಾವು ವಿತ್ಡ್ರಾ ಮಾಡ್ಬೋದು.
10,000ದವರು
ಮೂರನೇ ಲೆವೆಲಲ್ಲಿ 8 ಜನ ಬಂದರೆ 80,000 ಆಗುತ್ತೆ, ಅದರಲ್ಲಿ 50,000 ಅಪ್ಗ್ರೇಡೇಷನ್ಗೆ ಹೋಗುತ್ತೆ, 30,000 ನಾವು ಇನ್ಕಮ್ ವಿತ್ಡ್ರಾ ಮಾಡ್ಬೋದು. ಅಂದರೆ ಟೋಟಲ್ 45,000 ಎರಡನೇ ಲೆವೆಲಲ್ಲಿ ಇದು ಮಾಡ್ಬೋದು. ಇದರಲ್ಲಿ ಒಂದು ಕಂಡೀಷನ್ ಇದೆ ಸ್ನೇಹಿತರೆ, ನೀವು ಈ ಲೆವೆಲ್ ದುಡ್ಡು ತೊಗೋಬೇಕಂದ್ರೆ 2 ಡೈರೆಕ್ಟಾಗಿ ಕಂಪಲ್ಸರಿ ಅಂತ ಕಂಪ್ನಿ ಹೇಳುತ್ತೆ. ಬರ್ತಾ ಇರೋದು 45,000, ಇಬ್ಬರನ್ನ ಜಾಯಿನ್ ಮಾಡ್ಸೋಕೆ ಎಷ್ಟಾಗುತ್ತೆ? 1,360. ಇದೆಲ್ಲ ಕೊಟ್ಬಿಟ್ಟು ಜಾಯಿನ್ ಮಾಡಿಸ್ಕೊಂಡು ತಗೋಬೋದಲ್ವಾ? ಅಷ್ಟು ಸುಲಭವಾಗಿದೆ, ಇದರಲ್ಲಿ ಯಾವುದೇ ಥರದ ತೊಂದರೆ. ಇದೇ ರೀತಿ 3 ಸ್ಟೆಪ್ 3 ಸ್ಟೆಪ್ ಹೋಗ್ತಾ ಇರುತ್ತೆ. ಗೋಲ್ಡ್ ಕ್ಲಬ್ ಇನ್ಕಮಲ್ಲಿ ನಿಮಗೆ 4,50,000 ಸಿಗುತ್ತೆ. ಪ್ಲಾಟಿನಮ್ ಕ್ಲಬ್ ಇನ್ಕಮಲ್ಲಿ 45 ಲಕ್ಷ ಸಿಗುತ್ತೆ. ಡೈಮಂಡ್ ಕ್ಲಬ್ ಇನ್ಕಮಲ್ಲಿ 9.5 ಕೋಟಿ ಸಿಗುತ್ತೆ. ಯಾಕಂದರೆ ಡೈಮಂಡ್ ಕ್ಲಬ್ ಇನ್ಕಮ್ ಲಾಸ್ಟು ಅಪ್ಗ್ರೇಡೇಷನ್ಗೆ ಯಾವುದೇ ದುಡ್ಡು ಹೋಗಲ್ಲ, ಕೊನೆಯಲ್ಲಿ ಬಂದೆಲ್ಲ ದುಡ್ಡು 9.5 ಕೋಟಿ ನಿಮ್ಗೆ ಬರುತ್ತೆ. ನಿಮಗೆ ಇದನ್ನು ಕೇಳ್ತಾ ಆಶ್ಚರ್ಯ ಆಗ್ಬೋದು, ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಹೇಗೆ ಬರುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ಕಂಪನಿ ಈಗ ನಾನು ಈಗ ಹೇಳ್ತಾ ಇರುವಂಥ ಸಮಯದಲ್ಲಿ 3 ಲಕ್ಷ ಚಿಲ್ಲರೆ ಜನ ಮಾತ್ರ ಇಲ್ಲಿ ಮೆಂಬರ್ ಆಗಿದ್ದಾರೆ. ಗೂಗಲ್ ಪೇ, ಫೋನ್ಪೇ ಬಂದು 16 ವರ್ಷ ಆಗಿದೆ. ಅವರು ಹೀಗೆ ಸ್ಟಾರ್ಟ್ ಮಾಡಿ ಈಗ 40 ಕೋಟಿ ಕಸ್ಟಮರ್ನ ಅವರು ಇಟ್ಕೊಂಡಿದ್ದಾರೆ. ನಮ್ಮ ಮೊಬಿಟೆಕ್ ಅಪ್ಲಿಕೇಶನ್ ಕೂಡ ಏಮಿರೋದೇ ಆ ರೀತಿ 40 ಕೋಟಿ 50 ಕೋಟಿ ಜನನ ಇಲ್ಲಿ 2000 ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ 2000 ಮಿಲಿಯನ್ ಜನಗಳನ್ನ 3 ವರ್ಷದಲ್ಲಿ ಸೇರಿಸ್ಬೇಕು ಏಮ್. ಸೊ ಅದಕ್ಕೆಲ್ಲ ಯಾರು ವರ್ಕ್ ಮಾಡ್ತಾ ಇದ್ದಾರೆ? ನಾವೇ ವರ್ಕ್ ಮಾಡ್ತಾಯಿದ್ದೀವಿ. ನಾವೇ ವರ್ಕ್ ಮಾಡ್ತಾ ಇರೋದು ನಮಗೆ ಸಿಗ್ತಾಯಿದೆ. ಈ ಬರೋ 500 ರೂಪಾಯಿ ಫಂಡೆಡ್ ಡಬಲ್ ಡಬಲ್ ಆಗ್ತಾ ಹೋಗ್ತಾ ನಮಗೆ ಬರ್ತಾ ಹೋಗ್ತದೆ. ಇದು ಬಂದೇ ಬರುತ್ತೆ. 1 ವರ್ಷಕ್ಕೆ ಬರ್ಬೋದು, 2 ವರ್ಷಕ್ಕೆ ಬರ್ಬೋದು, 3 ವರ್ಷಕ್ಕೆ ಬರ್ಬೋದು. ಈ ಸ್ಟಾರ್ಟಿಂಗಲ್ಲಿ ಜಾಯಿನ್ ಆದವರೆಲ್ಲ ಎರಡನೇ ಲೆವೆಲಿಗೆ ರೀಚ್ ಆಗಿಬಿಟ್ಟಿದ್ದಾರೆ 6-6 ತಿಂಗಳಿಗೇ. ಸೊ ಟೀಮ್ ಹೆಂಗೆ ಬೆಳೆಯುತ್ತೆ, ಕಂಪ್ನಿ ಇಲ್ಲಿ ಎಷ್ಟು ಜನ ಜಾಯ್ನ್ ಆಗ್ತಾ ಹೋಗ್ತಾರೆ, ಅದು ಆದಷ್ಟು ಬೇಗ ಇದು ನಮಗೆ ಇನ್ಕಮ್ ಬಂದೇ ಬರುತ್ತೆ ಸ್ನೇಹಿತರೆ. ರಾಯಲ್ಟಿ ಕ್ಲಬ್ ಇನ್ಕಮ್ ಹೆಂಗೆ ಬರುತ್ತೆ ಅಂತ ಒಂದು ಉದಾಹರಣೆ ಕೊಟ್ಟಿದ್ದಾನೆ. ನಾವು ಮೊದಲೇ ಹೇಳಿದ್ವಲ್ಲ, 1% 1%, ಬ್ರೋಂಜ್ಗೆ 1%, ಸಿಲ್ವರ್ ರೀಚ್ ಆದರೆ 1%, ಗೋಲ್ಡ್ ರೀಚ್ ಆದರೆ 1%, ಆ ರೀತಿ ಆ್ಯಡ್ ಆಗ್ತಾ ಹೋಗುತ್ತೆ. 1 ಕೋಟಿ ಟರ್ನ್ ಓವರ್ ಆದರೆ ಎಷ್ಟು ಸಿಗ್ಬೋದು ಅಂತ ಒಂದು ಅಂದಾಜನ್ನು ಇಲ್ಲಿ ರಾಯಲ್ಟಿ ಕ್ಲಬ್ ಇನ್ಕಮಲ್ಲಿ ತೋರಿಸಿದ್ದಾನೆ ನಿಮಗೆ.
ನಮ್ಮ ಟೀಮಲ್ಲಿ ಪ್ರೈಮ್ ಮೆಂಬರ್ಸು ಯಾವ ರೀತಿ ಆ್ಯಡ್ ಆಗ್ತಾ ಹೋಗ್ತಾರೋ
ಸ್ಟ್ರೆಂತ್ ಬೆಳೀತಾ ಹೋಗುತ್ತೋ ಅದು ಪ್ಯಾಸಿವ್ ಇನ್ಕಮ್ ಆಗಿ ಹೇಗೆ ಬದಲಾಗುತ್ತೆ ಅನ್ನೋದನ್ನು ಈ ಟೇಬಲಲ್ಲಿ ತೋರಿಸಿದ್ದಾರೆ, ರೆಫರ್ ಮಾಡಿ. ಇಷ್ಟು ನಮ್ಮ ಕಂಪನಿಯ ಇನ್ಕಮ್ ಪ್ಲ್ಯಾನ್. ನಿಮಗೆ ಈ ಇನ್ಕಮ್ ಪ್ಲ್ಯಾನ್ ಮತ್ತು ಈ ಕಂಪನಿ ಸರಿ ಅನಿಸಿದರೆ welcome, ಬನ್ನಿ ಮೊಬಿಟೆಕ್ ಮಾಡೋಣ, ಹಣ ಗಳಿಸೋಣ. Thank you ಸ್ನೇಹಿತರೆ.